ಶಾಸಕ ದಿನಕರ್ ಶೆಟ್ಟಿ ಶುಕ್ರವಾರ ನಡಿಗೆಯಲ್ಲಿ ಸಾಗಿ ಕುಮಟಾ ಪಟ್ಟಣದ ವ್ಯವಸ್ಥೆಗಳನ್ನು ಪರಿಶೀಲನೆ ನಡೆಸುವುದರ ಜೊತೆಗೆ ಜನಸಾಮಾನ್ಯರ ಜೊತೆ ಒಂದಿಷ್ಟು ಸಮಯ ಕಳೆಯುವ ಮೂಲಕ ಗಮನ ಸೆಳೆದರು.
ಪಟ್ಟಣದ ಹಲವೆಡೆ ನಡಿಗೆಯಲ್ಲಿ ಜನಸಾಮಾನ್ಯರಲ್ಲಿ ಒಬ್ಬರಾಗಿ ತಿರುಗಾಡಿದ ಶಾಸಕರು ಪುರಸಭೆ ವತಿಯಿಂದ ಮಾಡಲಾದ ರಸ್ತೆ ಅಗಲೀಕರಣ ಕಾಮಗಾರಿಯನ್ನ ಗಮನಿಸುತ್ತಿದ್ದ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಮಾಧ್ಯಮದ ಕಣ್ಣಿಗೆ ಬಿದ್ರು. ಮಾರುಕಟ್ಟೆ ಬಳಿ ಅಘನಾಶಿನಿ ತೆರಳುವ ರಸ್ತೆಯಲ್ಲಿ ತರಕಾರಿ ಮಾರ್ಕೆಟ್ ಎದುರಿನ ನಿಲ್ದಾಣದ ಬಳಿ ಟೆಂಪೋ ಬಸ್ಗಳು ಕೆಲವು ಸಮಯ ನಿಲ್ಲುವ ಕಾರಣ ಸಂಚಾರ ದಟ್ಟಣೆ ಸಮಸ್ಯೆ ಖಾಯಂ ಎಂಬಂತಿತ್ತು. ಜೊತೆಗೆ ರಿಕ್ಷಾ, ದ್ವಿಚಕ್ರ ವಾಹನಗಳು ಕೂಡ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಸಂಚಾರ ಮಾಡುವ ಕಾರಣ ರಸ್ತೆಯು ಕಿರಿದಾಗಿದ್ದು ಸವಾರರಿಗೂ ಕಿರಿಕಿರಿ ಎನಿಸ್ತಿತ್ತು. ಹೀಗಾಗಿ ಮಾರ್ಕೆಟ್ ಎದುರಿನ ಸ್ಥಳವನ್ನ ತೆರವು ಮಾಡಿ ರಸ್ತೆ ಅಗಲ ಮಾಡಿದ್ದು ಟ್ರಾಫಿಕ್ ಸಮಸ್ಯೆಗೆ ಮುಕ್ತಿ ಸಿಕ್ಕ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಪಟ್ಟಣದ ಎಲ್ಲೆಡೆ ಹೀಗೆಯೇ ಅಗಲೀಕರಣ ಮಾಡಬೇಕು ಎನ್ನುವುದು ನಮ್ಮ ಉದ್ದೇಶವಾಗಿದೆ. ಆದರೆ ಅಂಗಡಿಕಾರರು ತಕರಾರು ತೆಗೆಯುತ್ತಿರುವುದು ಅಭಿವೃದ್ಧಿಗೆ ಹಿನ್ನಡೆಯಾಗಿದೆ. ರಸ್ತೆ ಅಗಲೀಕರಣಗೊಂಡಾಗ ಮಾತ್ರ ವ್ಯವಸ್ಥೆ ಉತ್ತಮಗೊಳಿಸಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು. ನಂತರ ರಥಬೀದಿ ಭಾಗದಲ್ಲಿ ಓಡಾಡಿ ಅಲ್ಲಿ ರಸ್ತೆ ಮೇಲೆಯೇ ತರಕಾರಿ, ಹಣ್ಣು ಹಂಪಲುಗಳನ್ನ ಮಾರಾಟ ಮಾಡುತ್ತಿರುವ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿ ಪೊಲೀಸ್ ಸಿಬ್ಬಂದಿಯನ್ನ ಕರೆದು ರಸ್ತೆಯ ಮೇಲಿಟ್ಟು ವ್ಯಾಪಾರ ಮಾಡುವುದರಿಂದ ವಾಹನ ಸವಾರರು ಕೂಡ ರಸ್ತೆ ಮೇಲೆಯೇ ಪಾರ್ಕ್ ಮಾಡಿ ನಿಲ್ತಾರೆ. ಇದರಿಂದ ಸಂಚಾರ ವ್ಯವಸ್ಥೆಗೆ ಸಮಸ್ಯೆಯಾಗಿದೆ. ಹಾಗಾಗಿ ಬೀದಿ ಬದಿ ಅಂಗಡಿಕಾರರ ಬಳಿ ವಿನಮ್ರತೆಯಿಂದ ಹೇಳಿ ಈ ಬಗ್ಗೆ ತಿಳುವಳಿಕೆ ಮೂಡಿಸಬೇಕೆಂದು ಹೇಳಿದ್ರು. ನಂತರ ರಿಕ್ಷಾ ಚಾಲಕರ ಜೊತೆಗೆ ಟೀ ಕುಡಿದು ಅವರ ಯೋಗಕ್ಷೇಮ ವಿಚಾರಿಸಿದ್ರು. ಲಾಕ್ಡೌನ್ ಹಾಗೂ ತದನಂತರದ ಬೆಳವಣಿಗೆ, ವಹಿವಾಟುಗಳ ಬಗ್ಗೆ ಮಾತುಕತೆ ನಡೆಸಿದ್ರು. ಶಾಸಕರೊಬ್ಬರು ಇಷ್ಟೊಂದು ಸರಳತೆಯಿಂದ ಕಾಣಿಸಿಕೊಂಡು ಜನರೊಡನೆ ಬೆರೆತಿದ್ದರ ಬಗ್ಗೆ ಎಲ್ಲರಿಂದ ಮೆಚ್ಚುಗೆ ವ್ಯಕ್ತವಾಯಿತು.